ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 18/9/2025, ಬೆಳಗಿನ ಕ್ಲಾಸ್ 4/5/1968. ಬುದ್ಧಿವಂತ ಮಕ್ಕಳೇ, ಅನೇಕ ಮಕ್ಕಳಿಗೆ ಇತರರ ಸಹವಾಸ ಹೆಚ್ಚಾಗಿರುತ್ತದೆ. ಈಶ್ವರೀಯ ಸಂಘವು ಮುಂದುವರಿದರೆ ಜೀವನ ಸಫಲವಾಗುತ್ತದೆ. ಈಶ್ವರೀಯ ಸಂಘವನ್ನು ಬಿಟ್ಟರೆ ವಿಕಾರದ ಸಾಗರದಲ್ಲಿ ಮುಳುಗುತ್ತಾರೆ. ಒಂದು ಕಡೆ ಕ್ಷೀರಸಾಗರ, ಇನ್ನೊಂದು ಕಡೆ ವಿಷಯ ಸಾಗರ. ಕ್ಷೀರಸಾಗರವನ್ನು ಬಿಟ್ಟರೆ ವಿಷಯ ಸಾಗರದಲ್ಲಿ ಮುಳುಗುತ್ತಾರೆ. ಓಂ ನಮಃ ಶಿವಾಯ್. ಭಗವಾನುವಾಚ. ಮಕ್ಕಳೇ, ತಂದೆಯು 5000 ವರ್ಷಗಳ ಹಿಂದೆ ಕಲಿಸಿದ ರೀತಿ ರಾಜಯೋಗವನ್ನು ಈಗ ಮತ್ತೆ ಕಲಿಸುತ್ತಿದ್ದಾರೆ ಎಂದು ತಿಳಿದಿದ್ದೀರಿ. ಮಕ್ಕಳಿಗೆ ಇದು ತಿಳಿದಿದೆ, ಆದರೆ ಜಗತ್ತಿಗೆ ಗೊತ್ತಿಲ್ಲ. ಹಾಗಾಗಿ ಗೀತೆಯ ಭಗವಂತ ಯಾವಾಗ ಬಂದರು ಎಂದು ಕೇಳಬೇಕು. ರಾಜಯೋಗವನ್ನು ಕಲಿಸಿ ರಾಜರುಗಳಿಗೂ ರಾಜರನ್ನಾಗಿ ಮಾಡುತ್ತೇನೆ ಎಂದು ತಂದೆ ಹೇಳಿದ್ದಾರೆ. ಗೀತೆಯ ಈ ಅಧ್ಯಾಯ ಯಾವಾಗ ನಡೆಯಿತು ಎಂದು ಇದನ್ನು ಕೇಳಬೇಕು ಅಲ್ಲವೇ? ಈ ಮಾತು ಯಾರಿಗೂ ತಿಳಿದಿಲ್ಲ. ನೀವು ಈಗ ಪ್ರಾಯೋಗಿಕವಾಗಿ ಕೇಳುತ್ತಿದ್ದೀರಿ. ಗೀತೆಯ ಘಟನೆಯು ಕಲಿಯುಗ ಅಂತ್ಯ ಮತ್ತು ಸತ್ಯಯುಗದ ಆದಿಯ ನಡುವೆ ನಡೆಯಬೇಕು. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪಿಸಲು ಅವರು ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಪುರುಷೋತ್ತಮ ಸಂಗಮ ಯುಗ ಇದ್ದೇ ಇದೆ. ಪುರುಷೋತ್ತಮ ವರ್ಷ ಎಂದು ಹೇಳಿದರು. ಅವರಿಗೆ ಅದರ ಬಗ್ಗೆ ತಿಳಿದಿಲ್ಲ. ನೀವು ಮಧುರವಾದ ಮಕ್ಕಳಿಗೆ ಇದು ಗೊತ್ತಿದೆ. ಉತ್ತಮ ಪುರುಷರಾಗಲು ಅಂದರೆ ಮನುಷ್ಯರನ್ನು ಉತ್ತಮ ದೇವತೆಗಳನ್ನಾಗಿ ಮಾಡಲು ತಂದೆ ಬಂದು ಓದಿಸುತ್ತಾರೆ. ಮನುಷ್ಯರಲ್ಲಿ ಉತ್ತಮ ಪುರುಷರು ಈ ದೇವಿ ದೇವತೆಗಳೇ ಅಲ್ಲವೇ? ಇದು ಪುರುಷೋತ್ತಮ ಸಂಗಮ. ದೇವಿ ದೇವತೆಗಳು ಅವಶ್ಯವಾಗಿ ಸತ್ಯಯುಗದಲ್ಲಿಯೇ ಬರುತ್ತಾರೆ. ಉಳಿದ ಎಲ್ಲ ಮನುಷ್ಯರು ಕಲಿಯುಗದಲ್ಲಿದ್ದಾರೆ. ನೀವು ಮಕ್ಕಳು ಸಂಗಮಯುಗ ಬ್ರಾಹ್ಮಣರು ಎಂದು ತಿಳಿದಿದ್ದೀರಿ. ಇದನ್ನು ಅವಶ್ಯವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಆದರೆ ಯಾರೂ ಸಹ ಯಾವ ಕುಲವನ್ನು ಮರೆಯುವುದಿಲ್ಲ. ಆದರೆ ಇಲ್ಲಿ ಮಾಯೆಯು ಇದನ್ನೂ ಸಹ ಮರೆಸಿಬಿಡುತ್ತದೆ. ನಾವು ಬ್ರಾಹ್ಮಣ ಕುಲದವರು, ನಂತರ ದೇವಿ ದೇವತಾ ಕುಲದವರಾಗುತ್ತೇವೆ. ಅನೇಕರನ್ನು ಮಾಯೆ ಮರೆಸಿಬಿಡುತ್ತದೆ. ಇದು ನೆನಪಿದ್ದರೆ ಜುಟ್ಟಿನ ಸಮಾನರು ಎನ್ನುವುದು ನೆನಪಿರುತ್ತದೆ. ಖುಷಿಯೂ ಸಹ ಇರುತ್ತದೆ. ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ನೀವು ಅನೇಕರಿಗೆ ತಿಳಿಸಬೇಕು. ಈಗ ಮತ್ತೆ ಭಗವಂತ ಗೀತೆಯ ಜ್ಞಾನವನ್ನು ಕೊಡುತ್ತಿದ್ದಾರೆ. ಇದನ್ನು ಭಾರತದ ಪ್ರಾಚೀನ ರಾಜಯೋಗ ಎಂದು ಕರೆಯಲಾಗುತ್ತದೆ. ಮನುಷ್ಯರನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ತಂದೆಯು ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಇದನ್ನು ಗೆದ್ದರೆ ನೀವು ಜಗತ್ತನ್ನೇ ಗೆಲ್ಲುತ್ತೀರಿ. ನಿನ್ನೆ ಕೋಲ್ಕತ್ತಾದಿಂದ ಒಂದು ಸುದ್ದಿ ಬಂದಿತು. ಪವಿತ್ರತೆಯ ವಿಷಯದ ಬಗ್ಗೆ ಚರ್ಚೆ ಪ್ರಾರಂಭವಾಯಿತು. ಒಬ್ಬ ಪುಟ್ಟ ಹುಡುಗಿ ಬರೆದಿದ್ದಳು, ಎಂತಹ ಮನುಷ್ಯರು ಸಿಗುತ್ತಾರೆ? ಮನುಷ್ಯರಿಗೆ ವಿಕಾರಗಳು ಒಂದು ಖಜಾನೆ ಇದ್ದಂತೆ. ತಂದೆಯಿಂದ ಈ ಆಸ್ತಿ ಸಿಕ್ಕಿದೆ. ಅವರು ಪ್ರೌಢರಾದಾಗ ಮೊದಲು ಈ ಆಸ್ತಿ ಸಿಗುತ್ತದೆ.
ಮದುವೆಯು ವಿನಾಶವನ್ನು ತರುತ್ತದೆ. ತಂದೆ ಹೇಳುತ್ತಾರೆ, ಕಾಮವಿಕಾರ ಮಹಾಶತ್ರುವಾಗಿದೆ. ಆದ್ದರಿಂದ ಕಾಮವಿಕಾರವನ್ನು ಗೆದ್ದರೆ ಮಾತ್ರ ಜಗತ್ತನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ತಂದೆಯು ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಮಹಾಭಾರತವು ದೊಡ್ಡ ಯುದ್ಧವೂ ಆಗಿದೆ. ನಾವು ಸಹ ಇಲ್ಲಿ ಹಾಜರಿದ್ದೇವೆ. ಎಲ್ಲ ಆತ್ಮಗಳು ಕಾಮವಿಕಾರದ ಮೇಲೆ ವಿಜಯ ಸಾಧಿಸುವುದಿಲ್ಲ. ನೀವು ಸಾಧನೆ ಮಾಡುವ ಮಕ್ಕಳಿಗೂ ಸಹ ಸಮಯ ತೆಗೆದುಕೊಳ್ಳುತ್ತದೆ. ಬಾಬಾ, ನಾನು ಬಿದ್ದೆ ಎಂದು ಮುಖ್ಯ ವಿಷಯವನ್ನು ಮಕ್ಕಳು ಪತ್ರ ಬರೆಯುತ್ತಾರೆ. ವಿಷಯ ಸಾಗರದ ನದಿಯಲ್ಲಿ ಬಿದ್ದೆ ಎಂದು. ಆದ್ದರಿಂದ ಅವಶ್ಯವಾಗಿ ಯಾವ ಆಜ್ಞೆ ಇದೆ? ತಂದೆಯ ಆದೇಶವಿದೆ, ಕಾಮವಿಕಾರವನ್ನು ಗೆದ್ದರೆ ಜಗತ್ತನ್ನು ಗೆಲ್ಲಬಹುದು. ಜಗತ್ತನ್ನು ಗೆದ್ದು ಮತ್ತೆ ವಿಕಾರಗಳಲ್ಲಿ ಹೋಗುವುದಿಲ್ಲ. ಈ ದೇವಿ ದೇವತೆಗಳು ಜಗತ್ತನ್ನು ಗೆದ್ದವರು ಅಲ್ಲವೇ? ಇವರನ್ನು ಸಂಪೂರ್ಣ ನಿರ್ವಿಕಾರಿ ಎಂದು ಕರೆಯಲಾಗುತ್ತದೆ. ದೇವತೆಗಳನ್ನು ಎಲ್ಲರೂ ನಿರ್ವಿಕಾರಿಗಳೆಂದು ಹೇಳುತ್ತಾರೆ. ದೇವಿ ದೇವತಾ ಧರ್ಮವೇ ನಿರ್ವಿಕಾರಿ. ಇದನ್ನು ನೀವು ರಾಮರಾಜ್ಯ ಎಂದು ಕರೆಯುತ್ತೀರಿ. ಆ ಜಗತ್ತು ನಿರ್ವಿಕಾರವಾಗಿದೆ. ಇದು ವಿಕಾರದಿಂದ ಕೂಡಿದ ಜಗತ್ತು, ಅಪವಿತ್ರ ಗೃಹಸ್ಥಾಶ್ರಮ. ತಂದೆ ನಿಮಗೆ ನೀವು ಪವಿತ್ರ ಗೃಹಸ್ಥಾಶ್ರಮದವರಾಗಿದ್ದೀರಿ ಎಂದು ವಿವರಿಸಿದ್ದಾರೆ. ಈಗ 84 ಜನ್ಮಗಳನ್ನು ತೆಗೆದುಕೊಂಡು ಅಪವಿತ್ರರಾಗಿದ್ದೀರಿ. ಇದು 84 ಜನ್ಮಗಳ ಕಥೆ ಅಲ್ಲವೇ? ಹೊಸ ಜಗತ್ತು ಅವಶ್ಯವಾಗಿ ವಿಕಾರರಹಿತ ಆಗಿರಬೇಕು. ಭಗವಂತ ಪವಿತ್ರತೆಯ ಸಾಗರ. ಅವರು ಪವಿತ್ರ ಸ್ವರ್ಗ ರಾಮರಾಜ್ಯವನ್ನು ಸ್ಥಾಪಿಸುತ್ತಾರೆ. ನಂತರ ರಾವಣನ ರಾಜ್ಯವು ಅವಶ್ಯವಾಗಿ ಬರುತ್ತದೆ. ರಾಮರಾಜ್ಯ ಮತ್ತು ರಾವಣನ ರಾಜ್ಯ ಎಂಬ ಹೆಸರುಗಳಿವೆ. ರಾವಣನ ರಾಜ್ಯವು ಅಸುರರ ರಾಜ್ಯ. ಈಗ ನೀವು ಅಸುರರ ರಾಜ್ಯದಲ್ಲಿ ಕುಳಿತಿದ್ದೀರಿ. ಇದು ದೈವಿ ರಾಜ್ಯದ ಗುರುತು. ಬಾಬಾ ಮೆರವಣಿಗೆ ಮಾಡಲು ಹೇಳುತ್ತಾರೆ. ಶಾಂತಿಯ ಮೆರವಣಿಗೆ ಬೆಳಗ್ಗೆ ಮಾಡಬೇಕು. ಆ ಸಮಯದಲ್ಲಿ ಮನುಷ್ಯರು ಮಲಗಿರುತ್ತಾರೆ. ಆದ್ದರಿಂದ ತಡವಾಗಿ ಮಾಡುತ್ತಾರೆ. ಏಕೆಂದರೆ ಮನುಷ್ಯರು ಕಾಮವಿಕಾರದಲ್ಲಿ ದಣಿದು ಮಲಗಿರುತ್ತಾರೆ, ಕೋಪದಲ್ಲಿ ದಣಿದಿರುವುದಿಲ್ಲ. ಚಿತ್ರ ಪ್ರದರ್ಶನವೂ ಸಹ ಎಲ್ಲದರ ಮಧ್ಯದಲ್ಲಿ ಇದ್ದರೆ ಉತ್ತಮವಾಗಿರುತ್ತದೆ. ಅಲ್ಲಿಗೆ ಹೋಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಭಗವಾನುವಾಚ, ಕಾಮ ಮಹಾಶತ್ರುವನ್ನು ಗೆದ್ದರೆ ನೀವು ಜಗತ್ತನ್ನು ಗೆಲ್ಲುತ್ತೀರಿ. ಈ ದೇವಿ ದೇವತೆಗಳ ಚಿತ್ರ ಅವಶ್ಯವಾಗಿ ಜೊತೆಯಲ್ಲಿರಬೇಕು. ಟ್ರಾನ್ಸ್ಲೇಟ್ ಚಿತ್ರಗಳನ್ನು ಸಹ ಮರೆಯಬಾರದು. ಟ್ರಾನ್ಸ್ಲೇಟ್ ಚಿತ್ರಗಳಿಗೆ ಬ್ಯಾಟರಿ ಇತ್ಯಾದಿಗಳನ್ನು ಸಿದ್ಧಪಡಿಸಿಕೊಳ್ಳಬಹುದು. ಟ್ರಕ್ನಲ್ಲಿ ದೇವತೆಗಳನ್ನು ಮೆರವಣಿಗೆಗೆ ಕರೆದೊಯ್ಯುವಂತೆ ನೀವೂ ಸಹ 2-3 ಟ್ರಕ್ಗಳನ್ನು ತೆಗೆದುಕೊಳ್ಳಿರಿ. ಅದರಲ್ಲಿ ಚಿತ್ರಗಳನ್ನು ತೋರಿಸುತ್ತಾ ಮತ್ತು ವಿವರಿಸುತ್ತಾ ಇರಿ. ದಿನೇ ದಿನೇ ಚಿತ್ರಗಳು ಹೆಚ್ಚುತ್ತಿವೆ. ನಿಮ್ಮ ಜ್ಞಾನವೂ ಹೆಚ್ಚುತ್ತಿದೆ. ಹೊಸ ಹೊಸ ಚಿತ್ರಗಳು ಬರುತ್ತಲೇ ಇರುತ್ತವೆ. ಮಕ್ಕಳು ಎಲ್ಲ ಚಿತ್ರಗಳನ್ನು ಟ್ರಾನ್ಸ್ಲೇಟ್ನಲ್ಲಿ ರೆಡಿ ಮಾಡಿ ಇಡಿ ಎಂದು ಹೇಳುತ್ತಾರೆ. ಅದು ಅದ್ಭುತವಾಗಿ ಕಾಣುತ್ತದೆ. ಖರ್ಚಿನ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿದೆ. ಅದರಲ್ಲಿ ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು ಎಲ್ಲರೂ ಸೇರುತ್ತಾರೆ.
ಶಿವಬಾಬಾರವರ ಭಂಡಾರ ಇರುತ್ತದೆ. ಯಾರು ಭಂಡಾರವನ್ನು ತುಂಬುತ್ತಾರೋ ಅವರಿಗೆ ಅಲ್ಲಿ ಕೋಟಿಗಟ್ಟಲೆ ಸಿಗುತ್ತದೆ. ಅದಕ್ಕಾಗಿಯೇ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ಪದ್ಮಾಪದಂಪತಿಗಳಾಗುವವರು, ಅದು ಸಹ 21 ಜನ್ಮಗಳಿಗಾಗಿ. ತಂದೆ ಸ್ವತಃ ಹೇಳುತ್ತಾರೆ, ನೀವು ಜಗತ್ತಿನ ಒಡೆಯರಾಗುತ್ತೀರಿ 21 ಪೀಳಿಗೆಗಳವರೆಗೆ. ನಾನು ಸ್ವತಃ ನೇರವಾಗಿ ಬಂದಿದ್ದೇನೆ. ನಿಮ್ಮ ತಲೆಯ ಮೇಲೆ ಸ್ವರ್ಗವನ್ನು ತಂದಿದ್ದೇನೆ. ಮಗು ಜನಿಸಿದಂತೆ ತಂದೆಯ ಆಸ್ತಿಯು ಅದರ ತಲೆ ಮೇಲೆ ಬರುತ್ತದೆ. ತಂದೆ ಹೇಳುತ್ತಾರೆ, ಈ ಮನೆ ಸಂಸಾರ ಎಲ್ಲವೂ ನಿಮ್ಮದು. ಈ ಬೇಹದ್ದಿನ ತಂದೆಯೂ ಸಹ ಹೇಳುತ್ತಾರೆ, ನೀವು ನನ್ನವರಾದಾಗ ಸ್ವರ್ಗದ ರಾಜ್ಯವೂ ನಿಮ್ಮದು 21 ಪೀಳಿಗೆಗಳವರೆಗೆ. ಏಕೆಂದರೆ ನೀವು ವಿಕಾರಗಳ ಮೇಲೆ ಜಯ ಸಾಧಿಸುತ್ತೀರಿ. ಆದ್ದರಿಂದ ತಂದೆಯನ್ನು ಕಾಲರ ಕಾಲ ಮಹಾಕಾಲ ಎಂದು ಕರೆಯಲಾಗುತ್ತದೆ. ಮಹಾಕಾಲ ಯಾರನ್ನೂ ಕೊಲ್ಲುವವನಲ್ಲ, ಅವರ ಮಹಿಮೆಯನ್ನು ಮಾಡಲಾಗುತ್ತದೆ. ಭಗವಂತ ಯಮದೂತರನ್ನು ಕಳುಹಿಸಿ ಶಿಕ್ಷೆ ಕೊಡುತ್ತಾನೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಅಂತಹ ಯಾವುದೇ ಮಾತು ಇಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳು. ತಂದೆ ಹೇಳುತ್ತಾರೆ, ನಾನು ಕಾಲರುಗಳಿಗೂ ಕಾಲ ಆಗಿದ್ದೇನೆ. ಬೆಟ್ಟದ ಮೇಲಿನ ಜನರೂ ಸಹ ಮಹಾಕಾಲನನ್ನು ಬಹಳ ನಂಬುತ್ತಾರೆ. ಮಹಾಕಾಲನ ಮಂದಿರವನ್ನು ನಿರ್ಮಿಸುವುದಿಲ್ಲ, ಹಾಗೆಯೇ ಧ್ವಜಗಳನ್ನು ಹಾಕುತ್ತಾರೆ. ಆದ್ದರಿಂದ ತಂದೆ ಕುಳಿತು ಮಕ್ಕಳಿಗೆ ವಿವರಿಸುತ್ತಾರೆ. ಇದು ಸಹ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ಇದು ರಹಸ್ಯದ ಮಾತು. ತಂದೆಯನ್ನು ನೆನಪು ಮಾಡುವುದರಿಂದಲೇ ಜನ್ಮ ಜನ್ಮಾಂತರಗಳ ವಿಕರ್ಮಗಳು ನಾಶವಾಗುತ್ತವೆ. ಆದ್ದರಿಂದ ಇದರ ಪ್ರಚಾರ ಮಾಡಬೇಕು. ಕುಂಭಮೇಳ ಇತ್ಯಾದಿಗಳು ಬಹಳ ನಡೆಯುತ್ತವೆ. ಕುಂಭಮೇಳದಲ್ಲಿ ಸ್ನಾನ ಮಾಡುವುದಕ್ಕೂ ಸಹ ಬಹಳ ಮಹತ್ವವನ್ನು ತಿಳಿಸಿದ್ದಾರೆ. ಈಗ ನಿಮಗೆ ಮಕ್ಕಳಿಗೆ ಈ ಜ್ಞಾನದ ಅಮೃತವು ಪ್ರತಿ 5000 ವರ್ಷಗಳ ನಂತರ ಸಿಗುತ್ತದೆ. ನಿಜವಾಗಿಯೂ ಇದನ್ನು ಅಮೃತ ಎಂದು ಹೇಳುವುದಿಲ್ಲ. ಇದು ಒಂದು ಪಾಠ ಅಲ್ಲವೇ? ಉಳಿದವೆಲ್ಲವೂ ಭಕ್ತಿ ಮಾರ್ಗದ ಹೆಸರುಗಳು. ಅದನ್ನು ತಂದೆ ಕುಳಿತು ವಿವರಿಸುತ್ತಾರೆ. ಅಮೃತ ಎಂಬ ಹೆಸರನ್ನು ಕೇಳಿ ಚಿತ್ರಗಳಲ್ಲಿ ನೀರು ಇತ್ಯಾದಿಗಳನ್ನು ತೋರಿಸಿದ್ದಾರೆ. ನಿಜವಾಗಿಯೂ ಪಾಠಕ್ಕೆ ಅಮೃತ ಎಂದು ಹೇಳಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಈ ರಾಜಯೋಗದ ಶಿಕ್ಷಣದಿಂದ ಉನ್ನತ ಸ್ಥಾನ ಸಿಗುತ್ತದೆ. ಅದನ್ನು ನಾನು ಕಲಿಸುತ್ತೇನೆ. ತಂದೆ ಇವರಲ್ಲಿ ಬಂದು ಓದಿಸುತ್ತಾರೆ. ಓದಿಸಿ ತಮ್ಮಂತೆಯೇ ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆ ಎಂದಲ್ಲ. ತಮ್ಮಂತೆಯೇ ಆತ್ಮಗಳನ್ನು ರೆಡಿ ಮಾಡುತ್ತಾರೆ. ಸ್ವತಃ ಲಕ್ಷ್ಮೀನಾರಾಯಣ ಇವರು ಆಗುವುದಿಲ್ಲ. ಹಾಗಾಗಿ ತಮ್ಮಂತೆಯೇ ಮಾಡುವುದಿಲ್ಲ. ಆತ್ಮವು ಓದುತ್ತದೆ. ಅವರನ್ನು ತಮ್ಮಂತೆಯೇ ಪವಿತ್ರ ಜ್ಞಾನದಾಯಕವನ್ನಾಗಿ ಮಾಡುತ್ತಾರೆ. ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆ ಎಂದಲ್ಲ. ಅವರು ಕೃಷ್ಣನನ್ನು ತೋರಿಸಿದ್ದಾರೆ. ಅವನು ಹೇಗೆ ಕಲಿಸುತ್ತಾರೆ?
ಸತ್ಯಯುಗದಲ್ಲಿ ಯಾರೂ ಅಪವಿತ್ರರು ಇರುವುದಿಲ್ಲ. ಕೃಷ್ಣ ಸತ್ಯಯುಗದಲ್ಲಿಯೇ ಇರುತ್ತಾನೆ. ಕೃಷ್ಣನನ್ನು ನೀವು ಬೇರೆ ಯಾವಾಗಲೂ ನೋಡುವುದಿಲ್ಲ. ನಾಟಕದಲ್ಲಿ ಪ್ರತಿಯೊಬ್ಬರ ಪುನರ್ಜನ್ಮದ ಚಿತ್ರವು ಬೇರೆಯೇ ಆಗಿರುತ್ತದೆ. ಇದು ಪ್ರಕೃತಿಯ ನಾಟಕ ಅಲ್ಲವೇ? ಎಷ್ಟು ಅರ್ಥ ಮಾಡಿಕೊಳ್ಳುವ ವಿಷಯ. ಏಕೆಂದರೆ ಇದು ಮಾಡಿ ಮಾಡಲ್ಪಟ್ಟ ಮಾಡುತ್ತಿರುವಂತಹ ನಾಟಕ ಆಗಿದೆ. ತಂದೆ ಹೇಳುತ್ತಾರೆ, ನೀವು ಸಹ ಪ್ರತಿ ಕಲ್ಪದಲ್ಲಿ ಇದೇ ರೂಪದಲ್ಲಿ ಇದೇ ಬಟ್ಟೆಯಲ್ಲಿ ಕಲಿಯಲು ಬರುತ್ತೀರಿ. ಹಾಗೆಯೇ ಪುನರಾವರ್ತನೆಯಾಗುತ್ತದೆ ಅಲ್ಲವೇ? ಒಂದು ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಅದೇ ರೀತಿ ತೆಗೆದುಕೊಳ್ಳುತ್ತದೆ. ಹಿಂದಿನ ಕಲ್ಪದಲ್ಲಿ ತೆಗೆದುಕೊಂಡಿದ್ದಂತೆ ನಾಟಕದಲ್ಲಿ ಯಾವುದೂ ವ್ಯತ್ಯಾಸ ಆಗಲು ಸಾಧ್ಯವಿಲ್ಲ. ಅದು ಹದ್ದಿನ ಮಾತು, ಇದು ಬೇಹದ್ದಿನ ಮಾತು. ಬೇಹದ್ದಿನ ತಂದೆಯ ಹೊರತು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇದರಲ್ಲಿ ಯಾವುದೇ ಸಂಶಯ ಇರಬಾರದು. ನಿಶ್ಚಯ ಬುದ್ಧಿ ಆದ ನಂತರವೂ ಕೆಲವರಿಗೆ ಸಂಶಯ ಬರುತ್ತದೆ. ಅನ್ಯರ ಸಹವಾಸ ಹೆಚ್ಚಾಗುತ್ತದೆ. ಈಶ್ವರೀಯ ಸಂಘವು ಇದ್ದರೆ ಜೀವನ ಸಫಲವಾಗುತ್ತದೆ. ಈಶ್ವರೀಯ ಸಂಘವೂ ಬಿಟ್ಟರೆ ವಿಷಯ ಸಾಗರದಲ್ಲಿ ಮುಳುಗುತ್ತಾರೆ. ಒಂದು ಕಡೆ ಕ್ಷೀರಸಾಗರ, ಇನ್ನೊಂದು ಕಡೆ ವಿಕಾರ ಸಾಗರ. ಕ್ಷೀರಸಾಗರವನ್ನು ಬಿಟ್ಟರೆ ವಿಷಸಾಗರದಲ್ಲಿ ಮುಳುಗುತ್ತಾರೆ. ವಿಷ ಅಥವಾ ಅಮೃತ, ಜ್ಞಾನಾಮೃತ ಎಂದು ಹೇಳುತ್ತಾರೆ. ತಂದೆ ಜ್ಞಾನದ ಸಾಗರ. ಅವರ ಮಹಿಮೆಯೂ ಇದೆ. ಅವರ ಮಹಿಮೆಯನ್ನು ಲಕ್ಷ್ಮೀನಾರಾಯಣರಿಗೆ ಕೊಡಲು ಸಾಧ್ಯವಿಲ್ಲ. ಕೃಷ್ಣ ಜ್ಞಾನದ ಸಾಗರ ಅಲ್ಲ, ತಂದೆ ಪವಿತ್ರತೆಯ ಸಾಗರ. ಲಕ್ಷ್ಮೀನಾರಾಯಣರು ಪವಿತ್ರರಾಗುತ್ತಾರೆ, ಆದರೆ ಯಾವಾಗಲೂ ಇರುವುದಿಲ್ಲ. ಮತ್ತೆ ಅರ್ಧಕಲ್ಪದಲ್ಲಿ ಅವರು ಕೆಳಗಿಳಿಯುತ್ತಾರೆ ಅಲ್ಲವೇ? ಸನ್ಯಾಸಿಗಳು ಜನ್ಮ ಜನ್ಮದಲ್ಲಿ ಕೆಳಗೆ ಬೀಳುತ್ತಾರೆ. ಅವರಿಗೆ ರಾವಣನ ರಾಜ್ಯವೇ ಇರುತ್ತದೆ. ಅವರು ಮತ್ತೆ ವಿಕಾರದಿಂದಲೇ ಹುಟ್ಟುತ್ತಾರೆ. ಅವರು ಅಪವಿತ್ರರು ಆಗುತ್ತಾರೆ ಅಲ್ಲವೇ? ಈ ಎಲ್ಲ ವಿಷಯಗಳು ಯಾವುದೇ ಮನುಷ್ಯನಿಗೆ ತಿಳಿದಿಲ್ಲ. ಯಾವ ವರ್ಣದವರು ಎಂದು ಸಹ ಯಾರಿಗೂ ತಿಳಿದಿಲ್ಲ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ಸದ್ಗತಿದಾತ ನಾನು ಒಬ್ಬನೇ. ನೀವು ಸದ್ಗತಿಗೆ ಹೋಗುತ್ತೀರಿ. ಅಲ್ಲಿ ಈ ಮಾತುಗಳು ಇರುವುದಿಲ್ಲ. ಈಗ ನೀವು ಮಕ್ಕಳು ಇಲ್ಲಿ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ನೀವು ಸಹ ದೊಡ್ಡ ಶಾಲೆಯಲ್ಲಿ ಶಿವತಂದೆಯಿಂದ ಕಲಿತು ಶಿಕ್ಷಕರಾಗುತ್ತೀರಿ ಅಲ್ಲ? ಮುಖ್ಯ ಪ್ರಾಂಶುಪಾಲರು ಶಿವತಂದೆ ಅವರ ಬಳಿಯೇ ಬರುತ್ತಾರೆ. ನಾವು ಶಿವತಂದೆಯ ಬಳಿ ಬರುತ್ತೇವೆ ಎಂದು ಹೇಳುತ್ತಾರೆ. ಅರೆ, ಅವರು ನಿರಾಕಾರ ಆಗಿದ್ದಾರೆ. ಹೌದು, ಅವರು ಇವರ ದೇಹದಲ್ಲಿ ಬರುತ್ತಾರೆ. ಆದ್ದರಿಂದ ತಂದೆ ದಾದಾ ಬಳಿ ಹೋಗುತ್ತೇವೆ ಎಂದು ಹೇಳುತ್ತಾರೆ. ಈ ಬಾಬಾ ಶಿವಬಾಬಾರವರ ರಥ ಮೇಲೆ ಆ ತಂದೆಯ ಸವಾರಿಯಾಗುತ್ತದೆ. ಇವರ ರಥವನ್ನೇ ಕುದುರೆ, ಅಶ್ವ ಎಂದು ಕರೆಯಲಾಗುತ್ತದೆ. ಇವರ ಮೇಲೆ ಒಂದು ಕಥೆಯೂ ಇದೆ. ದಕ್ಷ ಪ್ರಜಾಪತಿಯು ಯಜ್ಞವನ್ನು ಮಾಡಿದ್ದನು.
ಶಾಸ್ತ್ರಗಳಲ್ಲಿ ಅನೇಕ ಕಥೆಗಳನ್ನು ಬರೆದಿದ್ದಾರೆ. ತಂದೆ ಹೇಳುತ್ತಾರೆ, ಈಗ ಈ ಎಲ್ಲ ಮಾತುಗಳನ್ನು ಮರೆತುಬಿಡಿ. ಶಾಸ್ತ್ರಗಳಲ್ಲಿ ಬಹಳಷ್ಟು ಅನಗತ್ಯ ವಿಷಯಗಳನ್ನು ಬರೆಯಲಾಗಿದೆ. ಅತಿ ಹೆಚ್ಚು ಸುಳ್ಳು ಎಂದರೆ ಕಣ ಕಣದಲ್ಲಿ ಕಲ್ಲು ಕಲ್ಲಿನಲ್ಲೂ ಪರಮಾತ್ಮನಿದ್ದಾನೆ ಎಂದು ಬರೆದಿದ್ದಾರೆ. ಇಂತಹ ಮಾತುಗಳನ್ನು ಎಂದಿಗೂ ಕೇಳಬೇಡಿ. ಭಗವಂತ ಕೆಟ್ಟದ್ದನ್ನು ಕೇಳಬೇಡಿ ಎಂದು ಹೇಳಿದ್ದಾರೆ. ನೀವು ಭಗವಂತನನ್ನು ನಿಂದನೆ ಮಾಡಿದ್ದೀರಿ. ನಿಮಗಿಂತಲೂ ಅವರನ್ನು ಕೆಳಗಿಳಿಸಿದ್ದೀರಿ. ಅಜಮಿಳನಂತಹ ಪಾಪಾತ್ಮರು ಭಗವಂತನನ್ನು ತಮಗಿಂತಲೂ ಕೆಳಗೆ ತೋರಿಸಿದ್ದಾರೆ. ನಾವು ಇದನ್ನು ಕೇಳಲು ಸಾಧ್ಯವಿಲ್ಲ ಎಂದು ಹೇಳಿ ಶಿವಬಾಬಾರವರನ್ನು ಎಷ್ಟು ನಿಂದಿಸುತ್ತಾರೆ. ಎಲ್ಲರ ಸದ್ಗತಿ ಮಾಡುವವರನ್ನು ಕಲ್ಲು ಮಣ್ಣಿನಲ್ಲಿ ಸೇರಿಸಿದ್ದಾರೆ. ಇವರಂತಹ ಮಹಾಪಾಪಾತ್ಮರು ಬೇರೆ ಯಾರೂ ಇಲ್ಲ. ಶಿವ ಭಗವಾನುವಾಚ ಎಂದು ಹೇಳಿರಿ. ಭಗವಂತರು ಸಹ ಹೇಳುತ್ತಾರೆ, ನಾನು ಭಾರತದಲ್ಲಿ ಧರ್ಮದ ಅತಿ ಹೆಚ್ಚು ನಿಂದನೆ ನಡೆದಾಗ ಬರುತ್ತೇನೆ. ಗೀತಾವಾದಿಗಳು ಹೇಳುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಆದರೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ಭಗವಂತನ ನಿಂದನೆ ಏನಾಗುತ್ತದೆ ಎಂದು ಅವರಿಗೆ ತಿಳಿದಿಲ್ಲ. ಎಷ್ಟು ಕಲ್ಲಿನ ಬುದ್ಧಿಯವರು! ಇದು ಸಹ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ನಿಮ್ಮ ಗಿಡವೂ ತುಂಬ ಚಿಕ್ಕದಾಗಿದೆ, ಅದಕ್ಕೆ ಬಿರುಗಾಳಿಗಳು ಬರುತ್ತವೆ. ಹೊಸ ಗಿಡ ಅಲ್ಲವೇ? ಇಷ್ಟು ಅನೇಕ ಧರ್ಮಗಳ ನಡುವೆ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸಸಿಯನ್ನು ಹಾಕುತ್ತಿದ್ದೀರಿ. ಎಷ್ಟು ಶ್ರಮ ಇದೆ! ಅನ್ಯ ಧರ್ಮದವರಿಗೆ ಇಷ್ಟೊಂದು ಶ್ರಮ ಇರುವುದಿಲ್ಲ. ಅವರು ಮೇಲಿಂದ ಬರುತ್ತಲೇ ಇರುತ್ತಾರೆ. ಇಲ್ಲಿ ಸತ್ಯಯುಗ ಮತ್ತು ತ್ರೇತಾಯುಗಕ್ಕೆ ಬರುವ ಆತ್ಮಗಳು ಓದುತ್ತಿದ್ದಾರೆ. ಅಪವಿತ್ರರಾಗಿರುವವರನ್ನು ಪವಿತ್ರರನ್ನಾಗಿ ಮಾಡಲು ಓದಿಸುತ್ತಾರೆ. ಈ ಗೀತೆಯನ್ನು ಇವರು ಬಹಳ ಓದುತ್ತಿದ್ದರು. ನೀವು ಮಕ್ಕಳಲ್ಲಿ ಯಾರೂ ಹಾಗೆ ಇರುವುದಿಲ್ಲ. ಅತಿ ಹೆಚ್ಚು ಗೀತೆಯನ್ನು ಬಾಬಾ ಓದಿದ್ದಾರೆ. ರೈಲಿನಲ್ಲಿ ಹೋಗುವಾಗಲೂ ಬಾಬಾ ಗೀತೆಯನ್ನು ಓದುತ್ತಿದ್ದರು. ಈಗ ಆತ್ಮಗಳನ್ನು ನೆನಪು ಮಾಡಿಕೊಂಡು ದೃಷ್ಟಿ ನೀಡಿದರೆ ಪಾಪಗಳು ನಾಶವಾಗುತ್ತವೆ. ಭಕ್ತಿ ಮಾರ್ಗದಲ್ಲಿ ಗೀತೆಯ ಮುಂದೆ ನೀರು ಇಟ್ಟು ಕುಳಿತು ಓದುತ್ತಾರೆ. ಸಾವಿರಾರು ಜನರ ಉದ್ಧಾರವಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಪೂರ್ವಜರನ್ನು ನೆನಪು ಮಾಡುತ್ತಾರೆ. ಈಗ ತಂದೆ ಪ್ರವೇಶಿಸಿದಾಗ ಬ್ರಹ್ಮ ಬಾಬಾ ಆ ಗೀತೆಯನ್ನೇ ಓದುವುದನ್ನು ಬಿಟ್ಟು ಬಿಟ್ಟರು. ಅರೆ, ಇದು ಸುಳ್ಳು ಗೀತೆ. ಭಕ್ತಿಯಲ್ಲಿ ಗೀತೆಗೆ ಬಹಳಷ್ಟು ಗೌರವ ಇತ್ತು. ಚಂದನ ಹಚ್ಚುತ್ತಿದ್ದರು. ಬಾಬಾ ಕಡಿಮೆ ಭಕ್ತರಾಗಿರಲಿಲ್ಲ. ರಾಮಾಯಣ ಇತ್ಯಾದಿಗಳನ್ನು ಓದುತ್ತಿದ್ದರು. ಸಾಮಾನ್ಯವಾಗಿ ದೊಡ್ಡ ಜನರು ಬರುತ್ತಿದ್ದರು. ದೊಡ್ಡವನು ಹೇಳುವವನಿಗೆ ಆರೋಗ್ಯ ಸರಿ ಇರದಿದ್ದರೆ ನೀವು ಕುಳಿತು ಓದಿ ಎಂದು ನಮಗೆ ಹೇಳುತ್ತಿದ್ದರು. ಬಹಳ ಸಂತೋಷವಾಗುತ್ತಿತ್ತು. ಈಗ ಅದೆಲ್ಲ ಹಿಂದಿನ ವಿಷಯವಾಯಿತು. ತಂದೆ ಹೇಳುತ್ತಾರೆ, ಹಿಂದಿನದನ್ನು ನೆನಪು ಮಾಡಬೇಡಿ. ಈ ಶಾಸ್ತ್ರ ಇತ್ಯಾದಿಗಳನ್ನು ಬಹಳ ಓದಿದ್ದೀರಿ. ಈಗ ಬಾಬಾ ಅದನ್ನು ಕಸ ಎಂದು ತಿಳಿದು ಬುದ್ಧಿಯಿಂದ ತೆಗೆದುಹಾಕಿ ಎಂದು ಹೇಳಿದ್ದಾರೆ. ನೀವು ಗುರು ಇತ್ಯಾದಿಗಳನ್ನು ಎಲ್ಲರನ್ನೂ ಮರೆತು ಬಿಡಿ. ಈ ಸನ್ಯಾಸಿಗಳು ಇತ್ಯಾದಿಗಳನ್ನೂ ಸಹ ನಾನು ಉದ್ಧಾರ ಮಾಡಬೇಕು. ಹಾಗಿದ್ದರೆ ಅವರು ನಿಮ್ಮನ್ನು ಹೇಗೆ ಉದ್ಧಾರ ಮಾಡುತ್ತಾರೆ?
ತಂದೆಯು ಸ್ಥಾಪನೆ, ವಿನಾಶ ಮತ್ತು ರಾಜಧಾನಿಯ ಸಾಕ್ಷಾತ್ಕಾರವನ್ನು ಮಾಡಿಸಿದಾಗ ಆಗ ಅವರಿಗೆ ಪಕ್ಕಾ ಆಯಿತು. ಇವೆಲ್ಲವೂ ನಾಶವಾಗುತ್ತದೆ. ಯಾವಾಗ ನಾಶವಾಗುತ್ತದೆ ಎಂದು ಗೊತ್ತಿರಲಿಲ್ಲ. ಬಾಬಾ ಈಗ ಇದೆಲ್ಲವೂ ಆಗುತ್ತದೆ ಎಂದು ಹೇಳಿದರು. ತಡವಾಗಿಲ್ಲ, ನಾನು ಆ ರಾಜನಾಗುತ್ತೇನೆ. ಇದೂ ಆಗುತ್ತದೆ ಎಂದು ತಿಳಿದಿರಲಿಲ್ಲ. ಬಾಬಾರ ಪ್ರವೇಶ ಹೇಗೆ ಆಯಿತು ಎಂದು ನೀವು ಮಕ್ಕಳು ತಿಳಿದಿದ್ದೀರಿ. ಈ ಮಾತುಗಳನ್ನು ಮನುಷ್ಯರಿಗೆ ಗೊತ್ತಿಲ್ಲ. ತ್ರಿಮೂರ್ತಿ ಬ್ರಹ್ಮ, ವಿಷ್ಣು, ಶಂಕರರ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಇವರು ಮೂವರಲ್ಲಿ ಭಗವಂತ ಯಾರಲ್ಲಿ ಪ್ರವೇಶ ಮಾಡುತ್ತಾರೆ ಎಂದು ಗೊತ್ತಿದೆನಾ? ಅವರು ವಿಷ್ಣುವಿನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ವಿಷ್ಣು ದೇವತೆ, ಅವರು ಓದಿಸುವಂತಹ ಮನುಷ್ಯರಲ್ಲ. ಶಂಕರರನ್ನು ವಿನಾಶಕಾರಿ ಎಂದು ತೋರಿಸುತ್ತಾರೆ. ಹಾಗಿದ್ದರೆ ಯಾರು ಓದಿಸುತ್ತಾರೆ? ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಬಂದು ಪ್ರವೇಶಿಸುತ್ತೇನೆ. ಆದ್ದರಿಂದ ಬ್ರಹ್ಮರ ಮೂಲಕ ಸ್ಥಾಪನೆ ಎಂದು ತೋರಿಸಿದ್ದಾರೆ. ಅದು ಪಾಲನೆ ಮತ್ತು ಇದು ವಿನಾಶ. ಇದರಲ್ಲಿ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವ ಮಾತುಗಳಿವೆ. ಭಗವಾನುವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಆ ಭಗವಂತ ಯಾವಾಗ ಬಂದು ರಾಜಯೋಗವನ್ನು ಕಲಿಸಿ ರಾಜ್ಯ ಪದವಿಯನ್ನು ಕೊಟ್ಟರು? ಅದನ್ನು ಈಗ ನೀವು ತಿಳಿದುಕೊಳ್ಳುತ್ತೀರಿ. 84 ಜನ್ಮಗಳ ರಹಸ್ಯವನ್ನೂ ಸಹ ವಿವರಿಸಿದರು. ಪೂಜ್ಯ ಪೂಜಾರಿಯ ಅರ್ಥವನ್ನು ತಿಳಿಸುತ್ತಾರೆ. ವಿಶ್ವದಲ್ಲಿ ಶಾಂತಿಯ ರಾಜ್ಯವು ಲಕ್ಷ್ಮೀನಾರಾಯಣರದ್ದು ಆಗಿರುತ್ತದೆ ಅಲ್ಲವೇ? ಅದನ್ನು ಭಾರತೀಯರು ಅಥವಾ ಇಡೀ ಜಗತ್ತು ಬಯಸುತ್ತದೆ. ವಿಶ್ವದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ಹಾಗಾಗಿ ಉಳಿದವರೆಲ್ಲ ಶಾಂತಿಧಾಮದಲ್ಲಿದ್ದರು. ಉಳಿದ ಎಲ್ಲ ಧರ್ಮದವರು ಶಾಂತಿಧಾಮದಲ್ಲಿ ಇರುತ್ತಾರೆ. ಈಗ ನಾವು ಶ್ರೀಮತದ ಮೇಲೆ ಈ ಕಾರ್ಯವನ್ನು ಮಾಡುತ್ತಿದ್ದೇವೆ. ಅನೇಕ ಬಾರಿ ಮಾಡಿದ್ದೇವೆ ಮತ್ತು ಮಾಡುತ್ತಲೇ ಇರುತ್ತೇವೆ. ಕೋಟಿಯಲ್ಲಿ ಯಾರು ಬರುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಈ ದೇವಿ ದೇವತಾ ಧರ್ಮದವರಿಗೆ ಮಾತ್ರ ಇದು ಗೊತ್ತಾಗುತ್ತದೆ. ಇದು ಭಾರತದ ಮಾತು. ಈ ಕುಲದವರು ಯಾರು ಇರುತ್ತಾರೋ ಅವರು ಮಾತ್ರ ಹೊರಬರುತ್ತಾರೆ ಮತ್ತು ಬರುತ್ತಲೇ ಇರುತ್ತಾರೆ. ನೀವು ಹೇಗೆ ಹೊರಬಂದಿದ್ದೀರೋ ಹಾಗೆಯೇ ಇತರ ಪ್ರಜೆಗಳು ಸಹ ರೂಪುಗೊಳ್ಳುತ್ತಿರುತ್ತಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ಕಾರ. ವರದಾನ: ಸಾರಯುಕ್ತರಾಗಿರಿ. ನೀವು ಮಕ್ಕಳು ತಂದೆಯ ಆತ್ಮಿಕ ತೋಟದ ಹೂವುಗಳು. ಆದ್ದರಿಂದ ನನ್ನಲ್ಲಿ ರೂಪ, ಬಣ್ಣ ಮತ್ತು ಪರಿಮಳ ಈ ಮೂರು ವಿಶೇಷತೆಗಳು ಇವೆಯೇ ಎಂದು ಪರಿಶೀಲಿಸಿಕೊಳ್ಳಿ. ಕೇವಲ ರೂಪ ಮತ್ತು ಬಣ್ಣವಿದ್ದರೆ ನೀವು ಸೂಕ್ಷ್ಮ ಬುದ್ಧಿಯವರು ಎನಿಸಿಕೊಳ್ಳುತ್ತೀರಿ. ಆದರೆ ರೂಪ ಮತ್ತು ಬಣ್ಣದ ಜೊತೆಗೆ ಪರಿಮಳವೂ ಇದ್ದರೆ ಆಗ ನೀವು ಸಾರಯುಕ್ತರು ಎಂದು ಎನಿಸಿಕೊಳ್ಳುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.